ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಅಡ್ಮಿಷನ್ ತಗೊಳ್ಬೇಕು ಅನ್ನುವಂಥ ನಮ್ಮ ಕನಸಿಗೆ ಈಗ ಈ ರಿಜೆಕ್ಟೆಡ್ ಲಿಸ್ಟ್ ಒಂದು ರೀತಿ ಕಪ್ಪು ಚುಕ್ಕಿ ಆಗ್ಬಿಟ್ಟಿದೆ ಅಂತ ಕೆಲವರ ಅಭಿಪ್ರಾಯ ಬರ್ತಾ ಇದೆ. ಹೌದು ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಡ್ಮಿಷನ್ ತಗೋಬೇಕು ಅನ್ಕೊಂಡಿರೋ ನಿಮಗೆ ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಹೆಸರು ಬಂದಿರೋದು ನನಗೂ ಕೂಡ ಬೇಸರವನ್ನು ತರಿಸಿದೆ. ಯಾಕೆ ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಹೆಸರು ಬಂದಿದೆ, ಇನ್ನು ಮುಂದೆ ಏನು ಮಾಡಬೇಕು, ನಮಗೆ ಸೀಟ್ ಸಿಗೋದಿಲ್ವಾ, ರಿಜೆಕ್ಟೆಡ್ ಲಿಸ್ಟ್ನಲ್ಲಿರುವಂಥ ಅಭ್ಯರ್ಥಿಗಳ ಮುಂದಿನ ಪ್ರೋಸೆಸ್ ಏನೇನಿರುತ್ತೆ ಅನ್ನುವಂಥ ಎಲ್ಲ ವಿವರಗಳನ್ನು ಈ ವಿಡಿಯೋದ ಮೂಲಕ ನೇರವಾಗಿ ಹಂಚ್ಕೊಳ್ತಾ ಇದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸುಮಾರು ಆರು ಸಾವಿರಕ್ಕಿಂತ ಅಧಿಕ ಜನ ಅಭ್ಯರ್ಥಿಗಳು ಈಗ ಈ ರಿಜೆಕ್ಟೆಡ್ ಲಿಸ್ಟ್ನಲ್ಲಿದ್ದಾರೆ. ಯಾಕೆ ರಿಜೆಕ್ಟೆಡ್ ಲಿಸ್ಟ್ನಲ್ಲಿದ್ದಾರೆ ಅನ್ನೋದಕ್ಕೆ ಈಗಾಗಲೇ ರಿಜೆಕ್ಷನ್ ಲಿಸ್ಟ್ ಅನ್ನು ಕೂಡ ಬಿಡಲಾಗಿದೆ, ಕಾರಣಗಳನ್ನು ಕೂಡ ಕೊಡಲಾಗಿದೆ. ಈ ಕಾರಣಗಳನ್ನು ನೋಡಿಕೊಂಡು ನೀವು ಹದಿನೈದನೇ ತಾರೀಕಿನ ಒಳಗಾಗಿ ನಿಮ್ಮ ಜಿಲ್ಲಾ ನೋಡಲ್ ಕೇಂದ್ರಗಳಿಗೆ ಹೋಗಿ ನಿಮ್ಮ ಅಪ್ಲಿಕೇಶನ್ ಸರಿ ಮಾಡ್ಕೋಬೇಕು. ವೆರಿಫಿಕೇಶನ್ ಮಾಡಿಸಿಲ್ಲ ಅಂದರೆ ನೀವು ವೆರಿಫಿಕೇಶನ್ ಕೂಡ ಇಲ್ಲಿ ಮಾಡಿಸ್ಬೇಕಾಗತ್ತೆ, ಅದು ಕೂಡ ಗೊತ್ತಿರಲಿ. ಒಂದೆರಡು ಮೂರು ಉದಾಹರಣೆಗಳನ್ನು ಕೊಡೋದಾದ್ರೆ ಎ ಡಿ ಅಂತ ರೀಸನ್ ಬಹಳ ಕಡೆ ಇದೆ. ಎ ಮತ್ತೆ ಡಿ ಏನು ಹೇಳುತ್ತೆ ಕೆಳಗಡೆ ಕೊಟ್ಟಿದ್ದಾರೆ ನಮಗಿಲ್ಲವರು. ಎ ಅಂದ್ರೆ ಆಬ್ಸೆಂಟ್ ಫಾರ್ ವೆರಿಫಿಕೇಶನ್, ನೀವು ವೆರಿಫಿಕೇಶನ್ಗೆ ಹಾಜರಾಗಿಲ್ಲ ಅನ್ನೋದು. ಡಿ ರೀಸನ್ ಏನು ಹೇಳುತ್ತೆ ಅಂತಂದ್ರೆ ಮೋರ್ ದ್ಯಾನ್ ಒನ್ ಅಪ್ಲಿಕೇಶನ್ ಅಂತ ಹೇಳುತ್ತೆ. ನೀವು ಒಂದಕ್ಕಿಂತ ಜಾಸ್ತಿ ಅಪ್ಲಿಕೇಶನ್ ಹಾಕಿದ್ರು ನಿಮ್ಮ ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿಲ್ಲ ಅಂದ್ರೂ ಕೂಡ ಇಲ್ಲಿ ನಿಮಗೆ ಅವರು ರಿಜೆಕ್ಟ್ ಮಾಡಿರುವಂಥದ್ದನ್ನ ಗಮನಿಸ್ತಾ ಇದೀವಿ. ಅದೇ ಹೇಳ್ತಾ ಇದೀನಲ್ಲ, ಐದು ನೂರ ಅರವತ್ನಾಲ್ಕು ಪುಟಗಳ ವಿಸ್ತೃತವಾದಂತಹ ಪಿ ಡಿ ಎಫ್ ಇದೆ, ಇದು ಬಹಳ ದೊಡ್ಡದಿದೆ. ಸೊ ಹಾಗಾಗಿ ರಿಜೆಕ್ಟ್ ಆಗಿರೋರ ಸಂಖ್ಯೆ ಬಹಳ ಇರೋದ್ರಿಂದ ಬಹುತೇಕ ಜನರ ರೀಸನ್ ಏನಿದೆ ಅಂದ್ರೆ ಎ ಎ ಎ ಅಂತ ಇದೆ. ಅದರ ಅರ್ಥ ನೀವು ವೆರಿಫಿಕೇಶನ್ಗೆ ಹಾಜರೇ ಆಗಿಲ್ಲ. ಕೆಲವು ಜನ ಗೊತ್ತಿದ್ದು ಹಾಜರಾಗಿಲ್ಲ, ಕೆಲವು ಜನರಿಗೆ ಗೊತ್ತೇ ಇಲ್ಲ ಅವ್ರು ಹಾಜರಾಗಿಲ್ಲ. ಬಟ್ ನಾನು ಮೊದಲೇ ಹೇಳಿ ನಿಮಗೆ ಈ ವರ್ಷ ಪ್ರೊಸೆಸ್ ಬದಲಾಗಿದೆ. ನೀವು ಅಪ್ಲಿಕೇಶನ್ ಹಾಕಿದ ಒಂದು ವಾರದೊಳಗೆ ಹೋಗಿ ವೆರಿಫಿಕೇಶನ್ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ಮ ಕ್ಯಾಂಡಿಡೇಚರ್ ರದ್ದಾಗುತ್ತೆ ಅಂತ ನಾನು ಹೇಳಿದ್ದೀನಿ. ಇಲ್ಲಿ ನೋಡ್ರಿ, ಕಂಟಿನ್ಯೂ ಆಬ್ಸೆಂಟ್ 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 ಎಲ್ಲರೂ ಏನೇ ಇದ್ದಾರೆ. ಸೊ ನೀವೆಲ್ಲ ಏನು ಮಾಡ್ಬೇಕೀಗ, ನಿಮ್ಗೆ ಇನ್ನೂ ಅವಕಾಶ ಇದೆ. ಸೊ ನಿಮ್ಗೇನೀಗ ಸೀಟ್ ಕೈ ತಪ್ಪು ಹೋಗಿಲ್ಲ, ನಿಮ್ಗೆ ಅವಕಾಶ ಇದೆ. ನೀವೇನು ಮಾಡಬೇಕು, ಇಮಿಡಿಯೇಟ್ಲಿ ನಿಮ್ಮ ಜಿಲ್ಲಾ ನೋಡಲ್ ಕೇಂದ್ರಕ್ಕೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫೈ ಮಾಡಿಸ್ಕೋಬೇಕು. ಸೊ Edu Needs academy ಆ್ಯಪ್ನಲ್ಲಿ ನಿಮಗೆ ಅನೆಕ್ಜರ್ ಸಿಕ್ಸ್ ಇದೆ, ಅನೆಕ್ಜರ್ ಒನ್ ಇದೆ, ಅವೆಲ್ಲವುಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆರಾಮಾಗಿ ಎಲ್ಲವನ್ನ ಡಾಕ್ಯುಮೆಂಟ್ಸ್ ಸೆಟ್ ಮಾಡ್ಕೊಳ್ಳಿ. ಹದಿನೈದನೇ ತಾರೀಕಿನ ಒಳಗಾಗಿ ಹೋಗಿ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫೈ ಮಾಡಿಸ್ಕೊಂಡ್ರಿ ಅಂದರೆ ಹದಿನೆಂಟು ಹತ್ತೊಂಬತ್ತನೇ ತಾರೀಕಿಗೆ ಬಿಡುವಂತಹ ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರನ್ನ ಕೂಡ ನೋಡೋದಕ್ಕೆ ಸಿಗತ್ತೆ. ಇನ್ ಕೇಸ್ ನೀವು ನೆಗ್ಲೆಕ್ಟ್ ಮಾಡಿ ವೆರಿಫಿಕೇಷನ್ಗೆ ಹೋಗಲಿಲ್ಲ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಯಿಂದ ನೀವು ಹೊರಗುಳಿತೀರಿ. ಮತ್ತೆ ಇನ್ ಬಿಟ್ವೀನ್ ನಿಮಗೆ ಮತ್ತೆ ಜಾಯ್ನ್ ಆಗೋದಕ್ಕೆ ಅವಕಾಶ ಇರೋದಿಲ್ಲ.
ಹಾಗಾಗಿ ಇದೇ ಒಂದು ಸುವರ್ಣ ಅವಕಾಶ ನಿಮಗೆ. ನಿಮಗೆ ಕೊಟ್ಟಿರುವಂಥ ರೀಸನನ್ನು ನೋಡಿಕೊಂಡು ಇಮಿಡಿಯೇಟ್ ಆಗಿ ಹೋಗಿ ನೀವು ವೆರಿಫಿಕೇಷನನ್ನು ಮಾಡಿಸ್ಕೊಳ್ಳಿ. ನಿಮಗೆ ಬಿ ನಿಮಗೆ ಕೊಟ್ಟಿರುವಂಥ ರೀಸನ್ ಬೇರೆ ಬೇರೆ ಇರ್ಬೋದು. ರಿಜೆಕ್ಷನ್ಗೆ ಆಬ್ಸೆಂಟ್ ಫಾರ್ ವೆರಿಫಿಕೇಷನ್ ಇರ್ಬೋದು, ರಿಜೆಕ್ಟೆಡ್ ಆಫ್ಟರ್ ವೆರಿಫಿಕೇಷನ್ ಇರ್ಬೋದು, ಪಾರ್ಷಿಯಲ್ ಡಾಕ್ಯುಮೆಂಟ್ಸ್ ಇರ್ಬೋದು, ಅರ್ಧಂಬರ್ಧ ಡಾಕ್ಯುಮೆಂಟ್ಸ್ ಇರ್ಬೋದು, ಒಂದಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಇರ್ಬೋದು, ಪರ್ಸೆಂಟೇಜ್ ಐವತ್ತಕ್ಕಿಂತ ಕಡಿಮೆ ಇರ್ಬೋದು, ನಾನ್ ಕರ್ನಾಟಕ ಕ್ಯಾಂಡಿಡೇಟ್ ಇರ್ಬೋದು, ಇನ್ವ್ಯಾಲಿಡ್ ಮಾರ್ಕ್ಸ್ ಇರ್ಬೋದು, ಭಾಳ ರೀಸನ್ ಇದಾವೆ. ಬಟ್ ಮ್ಯಾಕ್ಸಿಮಮ್ ರೀಸನ್ ಇರೋದು ನೀವು ವೆರಿಫಿಕೇಷನ್ಗೆ ಹಾಜರಾಗಿಲ್ಲ ಅನ್ನೋದೇ ತುಂಬ ರೀಸನ್ಸ್ ಇದಾವೆ. ಹಾಗಾಗಿ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ನಿಮಗೆ, ಬಿ ಎಡ್ ಮಾಡಲೇಬೇಕು ಅನ್ನುವಂಥ ಒಂದು ಅಚಲವಾದ ಗುರಿ, ನಂಬಿಕೆ, ವಿಶ್ವಾಸ ನಿಮ್ಮಲ್ಲಿತ್ತು ಅಂದರೆ, ಗುರಿ, ನಂಬಿಕೆ, ಕನಸು ನಿಮ್ಮಲ್ಲಿತ್ತು ಅಂದರೆ ಇಮ್ಮಿಡಿಯೇಟ್ ಹೋಗಿ ನಿಮ್ಮ ವೆರಿಫಿಕೇಷನ್ ಮುಗಿಸ್ಕೊಳ್ಳಿ. ಇಲ್ಲ ಅಂದರೆ ಸುಮ್ಮನೆ ಒಂದು ವರ್ಷ ನಿಮ್ದು ಮತ್ತೆ ವೇಸ್ಟ್ ಆಗುತ್ತೆ. ಹಾಗಾಗಿ ರಿಜೆಕ್ಟೆಡ್ಗೆ ಏನು ರೀಸನ್ ಕೊಟ್ಟಿದ್ದಾರೆ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಹುಡುಗನನ್ನು ತಗೊಳ್ಳೋಣ ನಾವೀಗ. ಪವನ್ ಆರ್ ಅಂತ ಒಬ್ರಿದ್ದಾರೆ, ಎರಡು ನೂರ ಐವತ್ತು ಸೀರಿಯಲ್ ನಂಬರ್ ಇದೆ. ಅವ್ರಿಗೆ ರೀಸನ್ ಏನು ಕೊಟ್ಟಿದ್ದಾರೆ? ಎ ಅಂತ ಕೊಟ್ಟಿದ್ದಾರೆ. ಎ ಅಂದ್ರೆ ಏನು? ಕೆಳಗಡೆ ಕೊಟ್ಟಿದ್ದಾರೆ ನಮಗೆ ಆಬ್ಸೆಂಟ್ ಫಾರ್ ವೆರಿಫಿಕೇಶನ್. ಎಷ್ಟೋ ಜನ ಎಂಬತ್ತೈದು ಎಂಬತ್ತೆಂಟು ಪರ್ಸೆಂಟೇಜ್ ಮಾಡಿದವರು ಕೂಡ, ಎಂಬತ್ತೊಂದು ಮಾಡಿದವರು, ತೊಂಬತ್ತು ಮಾಡಿದವರು ಕೂಡ ಈ ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಇದ್ದಾರೆ, ಗೊತ್ತಿರಲಿ. ತೊಂಬತ್ತೆರಡು ಇದೆ ನೋಡಿ ಇಲ್ಲಿ. ಜ್ಯೋತಿ ಪ್ರಿಯಾ ಅನ್ನುವಂಥವ್ರೊಬ್ರು ನೈಂಟಿ ಟೂ ಪರ್ಸೆಂಟೇಜ್ ಮಾಡಿದ್ದಾರೆ, ಬಟ್ ಆಬ್ಸೆಂಟ್ ಆಗಿದ್ದಾರೆ. ಅವ್ರ ಮೇಲಿರುವಂತಹ ಇನ್ನೊಬ್ರು ಏಯ್ಟಿ ಸೆವೆನ್ ಮಾಡಿದರೆ ಆಬ್ಸೆಂಟ್ ಆಗಿದ್ದಾರೆ. ಇವರಿಗೆಲ್ಲ ಆರಾಮಾಗಿ ಗೌರ್ಮೆಂಟ್ ಸೀಟ್ ಸಿಗುತ್ತೆ. ಸೊ ಹಾಗಾಗಿ ನಿಮಗೆ ಸಿಗುವಂಥ ಅವಕಾಶವನ್ನು ಸದ್ಬಳಕೆ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಮಿಡಿಯೇಟ್ ಹೋಗಿ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿ. ಸೊ ಹಾಗಾಗಿ ರಿಜೆಕ್ಟೆಡ್ ಲಿಸ್ಟ್ನಲ್ಲಿರುವಂಥ ನಿಮ್ಮ ಮುಂದಿನ ಪ್ರೊಸೆಸ್ ಏನು ಅಂದರೆ, ಮೋಸ್ಟ್ ಆಫ್ the rejected ಲಿಸ್ಟ್ನಲ್ಲಿರುವಂಥ candidates ಅವರು ವೆರಿಫಿಕೇಶನ್ಗೆ ಹೋಗಿಲ್ಲ. ಹದಿನೈದನೇ ತಾರೀಕು ನಿಮಗೆ ಡೆಡ್ಲೈನ್. ಈ ಬರುವ ಶನಿವಾರದೊಳಗೆ ನೀವು ವೆರಿಫಿಕೇಶನ್ ಮಾಡಿಸ್ಕೋಬೇಕು. ಅಂದರೆ ನಿಮ್ಮನ್ನ ನೆಕ್ಸ್ಟ್ ಮೆರಿಟ್ ಲಿಸ್ಟ್ಗೆ ಅವರು ಕನ್ಸಿಡರ್ ಮಾಡ್ತಾರೆ ಅಂತ ಹೇಳ್ತಾ, ನಿಮಗೆ Next Process ಏನೂ ಇಲ್ಲ. ವೆರಿಫಿಕೇಶನ್ ಮಾಡಿಸ್ಕೊಳ್ಳೋದು, ಏನಾದರೂ ಮಿಸ್ಟೇಕ್ ಆಗಿತ್ತು ಅಂದ್ರೆ ನೀವು ನೋಡಲ್ ಸೆಂಟರ್ಗೆ ಹೋಗೋದು, ಕರೆಕ್ಷನ್ ಮಾಡಿಸೋದು, ಅಪ್ಡೇಟ್ ಮಾಡಿಸೋದು. ಅದನ್ನು ಮಾಡಿದ್ರೆ ನಿಮ್ಮನ್ನು ಕೂಡ ಅವರು ಅರ್ಹತಾ ಪಟ್ಟಿ ಅಭ್ಯರ್ಥಿಗಳೊಂದಿಗೆ ಮೆರಿಟ್ ಲಿಸ್ಟಿಗೆ ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಸೊ ತಲೆಗೆಡ್ಸ್ಕೊಳಕ್ ಹೋಗಬೇಡಿ. ನಿಮಗೆ ಸೀಟ್ ಸಿಗೋದಿಲ್ಲ ಅಂತಲ್ಲ, ನಿಮಗೂ ಸೀಟ್ ಸಿಗುತ್ತೆ. ಬಟ್ ನೀವು ವೆರಿಫಿಕೇಶನ್ ಮಾಡಿಸ್ಕೊಂಡ್ರೆ ನಿಮ್ಮನ್ನು ಕೂಡ ಅವರು ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಸೊ ಯಾರೆಲ್ಲ ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಇದ್ದೀರಿ, ಸೊ ಇಮಿಡಿಯೇಟ್ ಆಗಿ ನಿಮ್ಮ ಪ್ರೊಸೆಸ್ ಸ್ಟಾರ್ಟ್ ಆಗಬೇಕು, ಹೋಗಬೇಕು, ವೆರಿಫಿಕೇಶನ್ ಮಾಡಿಸ್ಕೋಬೇಕು ಅಂತ ಹೇಳ್ತಾ, ಇದಕ್ಕೆ ಪೂರಕವಾದಂತಹ ಡಾಕ್ಯುಮೆಂಟ್ಸ್ಗಳು ನಮ್ಮ ಆ್ಯಪ್ನಲ್ಲೂ ಕೂಡ ಇದ್ದಾವೆ, ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಇದ್ದಾವೆ. ಡೌನ್ಲೋಡ್ ಮಾಡ್ಕೊಳ್ಳಿ. ಅನೆಕ್ಜರ್ ಸಿಕ್ಸ್, ಅನೆಕ್ಜರ್ ಒನ್ಗಳನ್ನು ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ತಗೊಳ್ಳಿ, ಒಂದೆರಡು ಸೆಟ್ ಜೆರಾಕ್ಸು ತಗೊಳ್ಳಿ. ಇಮಿಡಿಯೇಟ್ ಆಗಿ ಹೋಗಿ ವೆರಿಫಿಕೇಶನ್ ಮಾಡಿಸ್ಕೊಂಡು ಅಪ್ಡೇಟ್ ಮಾಡಿಸ್ಕೊಂಡು ಬನ್ನಿ. ಆಮೇಲೆ ನಿಮ್ಮನ್ನು ಕೂಡ ಮೆರಿಟ್ ಲಿಸ್ಟ್ನಲ್ಲಿ ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ, ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much, have a good time.